ಮಾಡಿದ್ದು ನೋಡ್ತಾನ ತಂಗಿ, ಕರ್ಮಕ್ಕೆ ಕಾಡ್ತಾನ. ಮಾಡಿದ್ದು ನೋಡ್ತಾನ ತಂಗಿ, ಕರ್ಮಕ್ಕೆ ಕಾಡ್ತಾನ. ಗುರು ನಿನ್ನಲ್ಲೇ ಹಾನ, ನೀ ನೋಡಿಲ್ಲ. ಗುರು ಇರೋದೇ ಬ್ಯಾರೆ, ಜ್ಞಾನಿಯ ಗುಣ ಬ್ಯಾರೆ, ಅಜ್ಞಾನಿಯ ಗುಣ ಬ್ಯಾರೆ. ಇವತ್ತಿನ ವಿಷಯ ಯಾರು ಏನು ಅಂತ ಕೇಳಿದ್ರೆ, ಜ್ಞಾನಿ ಯಾರಿಗನಬೇಕು? ಭಾಳ ಕಲ್ತಾನ ಅಂದ್ರೆ ಅವನಿಗೆ ಜ್ಞಾನಿ ಅನ್ಬೇಕು. ಇವತ್ತಿನ ವಿಷಯ ದಿವ್ಯ ಜ್ಞಾನಿ. ಏನ್ರಿ ದಿವ್ಯ ಜ್ಞಾನಿ? ಅಚಲವಾಗಿ ನಮ್ಮಲ್ಲಿ ಭಕ್ತಿ ಮೂಡಬೇಕಾದ್ರೆ ಸಂಪೂರ್ಣ ಜ್ಞಾನ ಇರಬೇಕು. ನೀವು ಕೂಡುವಾಗ ಶಿವ ಶಿವ ಅಂತ ಕೂಡ್ತೀರಿ, ಕುಂತ ಬಳಕ ಶಂಕರ ಅಂತೀರಿ. ಶಿವ ಅನ್ನೋದು ಸುಖ, ಶಂಕರ ಅನ್ನೋದು ಶಾಂತಿ. ಕೂಡುವಾಗ ಸುಖ ಅನ್ನಿಸ್ತದ. ಏತನ ಎಷ್ಟೊತ್ತು ಕೂಡ ನಿಂದಿರ್ತೇವ ಮರ ಕೂಡು ಅಂತಾರೆ. ಕೂಡುವಾಗ ಸುಖ, ಕುಂತು ಬಳಕ ಉಫ್ ಅಂತೇಳೇನು ಉಸುರು ಬಿಡ್ತೀಯಲ್ಲ, ಶಾಂತಿ ಆದಾಗೆ ಹೊರಗೆ ಬರ್ತದ ಶಂಕರ. ಶಿವ ಶಂಕರ ಆ ಪರಮಾತ್ಮನ ನಾಮದೊಳಗೆ ಅಡಗ್ಯದ ನೋಡ್ರಿ, ಎಲ್ಲರೂ ಅರಿಯದೆ ಒಳಗದೆ. ಗೋಧಿ ಹಿಟ್ಟದ, ನೀವು ಅದಕ್ಕೆ ಪೂರಿ ಮಾಡ್ತೀರಿ, ಚಪಾತಿ ಮಾಡ್ತೀರಿ, ಅದಕ್ಕೆ ಕಾರ್ಚಿಕಾಯಿ ಮಾಡ್ತೀರಿ, ಏನೇನೇನೇನು ಮಾಡ್ತಾರೆ. ಗೋಧಿ ಹಿಟ್ಲೆ ಕಡುಬು ಮಾಡ್ತೀರಿ. ಹಿಟ್ಟು ಯಾವ್ದದ? ಗೋಧಿದೆ. ಅದಕ್ಕೆ ಎಷ್ಟು ನಮನೆ ಮಾಡ್ತೀರಿ, ಹೌದಿಲ್ರಿ? ಹೋಳಿಗೆ ಮಾಡ್ತೀರಿ, ಅದ್ರದ್ದೊಂದು ಟೇಸ್ಟ್ ಬ್ಯಾರೆನೇ. ಬೆಲ್ಲ ಹಾಕಿ ಹೂರಣ ಅರ್ದು ಹೋಳಿಗೆ ಬಿಟ್ಟಿಲ್ಲ ನೀವು. ಇಲ್ಲಿ ದಾಸೋಗದಾಗ ಹೋಳಿಗೆನೂ ಉಣಿಸಿರಿ. ಹೋಳಿಗೆನೂ ದಾಸೋಗ ಆಗಿದೆ ಇಲ್ಲಿ. ಹೋಳಿಗೆ, ಹಾಲ, ತುಪ್ಪ ಎಲ್ಲ ಲಿಂಗಂದು ಎಲ್ಲಿ ಜಾತ್ರೆ ನಡೀತದ, ಎಲ್ಲ ಲಿಂಗನ ಜೋಳಿಗೆ ದೇಶ ತುಂಬ ಹೋಳಿಗೆ. ಉಣ್ಬೇಕಂದ್ರೆ ಸಿಗಲ್ಲ ನಾಳಿಗೆ ಈ ಬಾಳಿಗೆ.
ದಿವ್ಯ ಜ್ಞಾನಿ ಯಾರಿಗನ್ಬೇಕಂದ್ರೆ ಬಹಳ ಕಲ್ತವನಿಗಲ್ಲ. ಯೂನಿವರ್ಸಿಟಿಗೆ ಹೋಗಿ BA, LLB, MA, PhD ಮ್ಯಾಲ ಕಿಚಡಿ, ಮಕ್ಕಳು ಕಲ್ಯಾಣ ಅವು ಕಿಚಡಿನೇ ಆತಾವ. ಕಲಿತವರಿಗೆ ಒಂದು ಸರ್ಟಿಫಿಕೇಟ್ ಕೊಡ್ತಾರೆ ಅಷ್ಟೇ. ಏನ್ರಿ, ಕಲ್ತವ್ರಿಗೆ ಏನು ಕೊಡ್ತಾರೆ? ಸರ್ಟಿಫಿಕೇಟ್. 10ನೇ ತರಗತಿ ಪಾಸ್ ಆದಿ ಅಂದ್ರೆ ಒಂದು ಸರ್ಟಿಫಿಕೇಟ್ ಕೊಡ್ತಾರೆ. PUC pass ಆದೆ, ನಮಗೇನು ಗೊತ್ತಿಲ್ಲ ಏನಿದೇನು ಹೇಳಕತ್ತಿ ಅಂತ ನೀವು ಅನ್ಬೋದು, ಮಾತಾಡಬೇಡ್ರಿ ಅವು. ಸರ್ಟಿಫಿಕೇಟ್ ಎಲ್ಲಿ ತನ ಬೇಕಾಗ್ತಾವ ಅಂದ್ರೆ ಒಬ್ಬ ಅಧಿಕಾರಿ ಆಗತಾನ ಸರ್ಟಿಫಿಕೇಟ್ ಬೇಕು, ಒಂದು ನೌಕರಿ ಸಿಗತನ. ಅಧಿಕಾರಿ ಆದಿ SP ಆಗ್ಯನ್ರಿ, ಮೊದಲು PSI ಇದ್ದ, ಪೊಲೀಸ್ ಇದ್ದ, ASI ಆದ, PSI ಆದ, DSP ಆದ, ಈಗ SP ಆಗ್ಯನ್ರಿ. ಪ್ರಮೋಷನ್ ಮ್ಯಾಲ ಪ್ರಮೋಷನ್. ನೀ ಡಿಗ್ರಿ ಕಲ್ತಿ ಅಂದ್ರೆ ನೋಡ್ರಿ ಒಂದೊಂದು ಸ್ಟಾರ್ಗಳು ಹೆಚ್ಚಿಗೆ ಹಾಕೋತ ಹೋಗ್ತಾವ. ಮತ್ತು ನಿನಗೆ ನೌಕರಿ ಯಾವಾಗ ತೊಗೊಂಡಾರ? ಒಂದೇ ಸರ್ಟಿಫಿಕೇಟ್ ಮೇಲೆ ತೊಗೊಂಡಾರ. ಸರ್ಟಿಫಿಕೇಟ್ ಇದ್ರೆ ನಿನಗೆ ನೌಕರಿ ತಗೋತಾರ. ಹೇಗೋ ಪ್ರಪಂಚ ಜೀವನದಲ್ಲಿ ಆಧ್ಯಾತ್ಮಿಕದಾಗ ಒಂದು ಸರ್ಟಿಫಿಕೇಟ್ ಬೇಕಾಗ್ಯದ. ಆ ಪರೀಕ್ಷೆ ಹೆಂಗಾರೆ ಪಾಸ್ ಆಗಬಹುದು, ಆದರೆ ನಿರಂತರವಾಗಿ ಪಾರಮಾರ್ಥದ ಪರೀಕ್ಷೆಯಲ್ಲಿ ಪಾಸ್ ಆದವರು ಭಾಳ ಕಡಿಮೆ, ನಪಾಸ್ ಆದವರೇ ಭಾಳ ಮಂದಿ. ಫೇಲ್ ಆದವ್ರು ಯಾರ? ಎಷ್ಟೋ ಮಂದಿ ಮಠಕ್ಕಾಗಿ ನನಗಾಗಲ್ಲತ್ ಬಿಟ್ಟು ಮದುವೆ ಮಾಡ್ಕೊಂಡವ್ರು ಅದಾರ. ಉಡುಪಿ ಮಠಕ್ಕೆ ವಿದ್ಯಾಭೂಷಣ ಅಂತ ಆಗಿದ್ರು ಅವರು, ದೊಡ್ಡ ಗಾಯಕರು ಅವರು. ಅವರು ಅಲ್ಲ ಅಂತೇಳಿ ತ್ಯಾಗ ಮಾಡಿ ಅವರು ಮದುವೆ ಆದರು. ಹಿಂಗಾಗಲಕ್ಕ ಬರ್ತದ. ಮದುವೆ ಆಗಿ ಮಹಾತ್ಮ ಆಗ್ಬೇಕಲ್ರಿ. ಕಿದೆ ಹಂಗದ. ಮಹಾತ್ಮ ಆಗಿ ಮದುವೆ ಮಾಡ್ಕೊಳ್ಳೋದು ಭಾಳ ಸರಳ ಅದ, ಭಾಳ ಈಸಿ ಅದ. ಆದ್ರೆ ಮದುವೆ ಮಾಡಿಕೊಂಡು ಇದ್ರದ್ದು ಸುಖ ಉಂಡು, ಇದರ ಅನುಭವ, ಉಪ್ಪ ಹುಳಿ ಖಾರ ಎಲ್ಲ ತಿಂದು ಕಾಮ ಕ್ರೋಧ ಮೋಹ ಲೋಭ ಮದ ಮತ್ಸರ ಎಲ್ಲವನ್ನ ಒಳಗಿಟ್ಕೊಂಡು ಇವು ಹೊಸು ಇದ್ರೂ ಇನ್ನೊಬ್ಬ ಇವಕ್ಕೆಲ್ಲ ಅಳಸ ಒಬ್ಬ ಹಣ ಅಂತೇಳಿ ಗುರುತು ಹಿಡಿದು ಗುರುವಿನ ಮಾಡ್ಕೋತಾನಲ್ಲ, ಅವನಿಗೆ ಜ್ಞಾನಿ ಅಂತಾರ.
ಕಲ್ತವನಿಗಲ್ಲ. ಜ್ಞಾನಿ ಯಾರಿಗಂತಾರಂದ್ರ ಇವೆಲ್ಲ ವಿಷಯಾದಿಗಳು ಕ್ಷಣಿಕ ಅದಾವೋ ಮರಯ, ಇವಕ್ಕೆಲ್ಲ ಅಳಸ ಒಬ್ಬ ಬ್ಯಾರೆ ಅನ. ಓ ಹಿಂಗೊಂದು ಜಗತ್ತದ ಏನು? ನೀವು ಚಂದ್ರಲೋಕಕ್ಕೆ ಹೋಗಿ ಬರ್ಬೋದು, ರೊಕ್ಕ ಇದ್ರ, ಹಣ ಇದ್ರ ಚಂದ್ರಲೋಕಕ್ಕೂ ಕರ್ಕೊಂಡು ಹೋಗ್ತಾರೆ ಏರೋಪ್ಲೇನ್, ನೀವು ಎಲ್ಲಿಗೂ ಹೋಗ್ಬೋದು. ರೊಕ್ಕ ಇದ್ರೆ ಎಲ್ಲ ಕಡೆ ಕರ್ಕೊಂಡು ಹೋಗ್ತಾರೆ. ಆದರೆ ಇನ್ನೊಂದು ಲೋಕ ಅದ, ಅದು ಗುರುವಿನ ಮನಸ್ಸಿನೊಳಗದ. ಆ ಗುರುವಿನ ಮನಸ್ಸು ಗೆದೋದು ಭಾಳ ಕಷ್ಟ ಅದ. ನೀನು ಯಾವಾದರೆ ಲೋಕಕ್ಕೆ ಹೋಗಿ ಬರ್ಬೋದು, ಆದರೆ ಶಿವಲೋಕಕ್ಕೆ ಹೋಗಬೇಕಾದ್ರೆ ಗುರು ಬೇಕು. ಪರಮಾತ್ಮನ ಆನಂದದ ಲೋಕ ಒಂದದ. ಆ ಆನಂದದ ಲೋಕ ನೀ ಕಾಣಬೇಕು ಅಂದ್ರೆ ನೀನೇನಾಗಬೇಕು? ಸತ್ಯವಂತರ ಸಂಘವಿರಲು ತೀರ್ಥವೇತಕ್ಕೆ, ನಿತ್ಯ ಜ್ಞಾನಿ ಆದ ಮೇಲೆ ಚಿಂತೆ ಏತಕ್ಕೆ ಅಂತ ನೋಡ್ರಿ. ನಿತ್ಯ ಜ್ಞಾನಿ ಆಗಬೇಕಲ್ಲ, ಡೈಲಿ ಹ್ಯಾಪಿ. ನಿತ್ಯ ಜ್ಞಾನಿ ಅಂದ್ರ ನಿತ್ಯ ಆನಂದದೊಳಗಿರ್ಬೇಕು. ನಿತ್ಯಾನಂದ ಅಲ್ರಿ, ಮತ್ತು ಆ ನಿತ್ಯಾನಂದ ಅಂದಿರಿ. ನಿತ್ಯವೂ ಆನಂದದೊಳಗೆ ನೀ ಇರಬೇಕಾದ್ರೆ ಬ್ರಹ್ಮಜ್ಞಾನಿಯ ಸಹವಾಸ ಮಾಡು. ಬಸ್ಸಿನೊಳಗೆ ಕೂಡಬೇಕಾದ್ರೆ ಡ್ರೈವರ್ಗೆ ಪಕ್ಕಾ ಡ್ರೈವಿಂಗ್ ಬರ್ಬೇಕು, ಸುರಕ್ಷಿತವಾಗಿ ಮುಟ್ಟಿಸ್ತಾನೆ. ಔಡ ಸೌಡ ನಡ್ಸಕತ್ತಂದ್ರೆ ನಾವು ಅಲ್ಲೆವ್ವ ನಾ ಈ ಗಾಡ್ಯಾಗ ಕೂಡಲ್ಲ ಅಂತೀರಿ. ಜೀಪ ಜರ ಫಾಸ್ಟ್ ಹೊಡ್ಲಿಕತ್ತನ ತಮ್ಮ ಇಳಿಸು ನಮಗೆ, ನಾವು ಬೇರೆ ಗಾಡಿಗೆ ಬರ್ತೀವಿ, ಬೇಡ. ಡ್ರೈವರ್ ಬರೋಬ್ಬರಿ ಇರ್ಬೇಕು, ಒಳಗೆ ಬರೋಬ್ಬರಿ ಇರ್ಬೇಕಂದ್ರೆ ಅವನಿಗೆ ಸುಸ್ತಾಗಲಾರ್ದಂಗೆ ನೋಡ್ಕೊಂಡು ಹೋಗ್ಬೇಕು, ಅವನಿಗೆ ಮ್ಯಾಲಿನ ಮೇಲೆ ಚಹಾ ಕುಡಿಸ್ಬೇಕು, ಭಾಳ ದೂರ ಹೋಗ್ಬೇಕಾಗಿತ್ತಂದ್ರೆ ಅವನಿಗೆ ಮಾತಾಡಿಸ್ಬೇಕು ಡ್ರೈವರ್ಗ್ರಿ. ಇಲ್ಲಾಂದ್ರೆ ಕಣ್ಣು ಮುಚ್ಚಿ ಘಾಟ್ ಬಂದಲ್ಲಿ ಓಂ ನಮಃ ಶಿವಾಯ ಹಿಂಗೆ ಮಾಡ್ದಂದ್ರೆ ಎಲ್ಲರೂ ಶಿವಾಯ ನಮನೆ. ಹೆಂಗೆ ಡ್ರೈವರ್, ಬಸ್ ಡ್ರೈವರ್ ಅದಾನ, ಇದ್ರೊಳಗೊಬ್ಬ ಡ್ರೈವರ್ ಅದಾನ. ಈ ಡ್ರೈವರ್ಗೆ ನಾವು ಯಾಕಡೆ ಬೇಕು ಆ ಕಡೆ ಹೋಯ್ತಾನ ನೋಡ್ರಿ. ನೀವು ಸ್ವಲ್ಪ ಚೇಂಜ್ ಆಯ್ತಂದ್ರೆ ನಿಮ್ಮ ಮನಸ್ಸು ಬದಲಿ ಆಯಿತು, ನಿಮ್ಮ ಭಾವನೆಗಳು ಬದಲಿ ಆದವು, ನಿಮ್ಮ ವಿಚಾರ ಬದಲಿ ಆಯಿತು. ಸೌತಿ ಆಕಿಗೆ ಯಾಕೆ ನಾ ಕೊಡಲಿ, ಎಲ್ಲ ನಂದೇ ಅಂದ್ರಿ ಡ್ರೈವರ್ ಹೊಳಸ್ತಾನ ನೋಡ್ರಿ.
ಡ್ರೈವರ್ ನಿಮ್ಮ ಕಡೆಗೆ ಬರಬೇಕಾದ್ರೆ ಏನು ಮಾಡಬೇಕು? ಆರಾಮಾಗಿ ಒಯ್ಬೇಕಾದ್ರೆ ವಿಚಾರವಂತರಾಗಬೇಕು. ನೇಮ, ವಿಚಾರ, ಆಚಾರ, ನಿಷ್ಠೆ, ಧರ್ಮ, ಗುರು, ಜಂಗಮ, ದಾನ, ಉಪಕಾರ, ಪ್ರವಚನ, ಸತ್ಸಂಗ. ಅದಕ್ಕೆ ಅಂದ್ರವರು ಸತ್ಯವಂತರ ಸಂಘವಿರಲು ತೀರ್ಥವೇತಕ್ಕೆ. ನಮ್ಗೆ ಯಾಕ್ರಿ 12 ಜ್ಯೋತಿರ್ಲಿಂಗ ನಂಗೆ ಬೇಕಾಗಿಲ್ಲ, ನಮ್ಮ ಕೊಲ್ಲಿಪಾಕಿ ಲಿಂಗ ಒಂದೇ ಸಾಕು. ಸಾಸ್ವಿ ಕಾಳದ ಸುಖಕ್ಕಾಗಿ ಸಾಗರದಷ್ಟು ದುಃಖ ಬೇಡ. ಅಕ್ಕ ಮಾದೇವಿ ಹೇಳ್ತಾಳ, ಏನು ಹೇಳ್ತಾಳ? ಏನು ಹೇಳ್ತಾಳ ಅಕ್ಕ ಮಾದೇವಿ? ಆವ ವಿದ್ಯೆ ಕಲಿತಡೇನು ಸಾವ ವಿದ್ಯೆ ಬೆನ್ನು ಬಿಡದು. ನೀ ಬೇಕಾದ ವಿದ್ಯೆ ಕಲಿ, 3 ದಿನದ ಸಂತಿ ಒಳಿತು ಮಾಡ ಮನಸ, ನೀನಿರೋದು 3 ದಿವಸ. ನೀ ತಿಳಿದು ಬಾಳ್ವೆ ಮಾಡಪ್ಪ. ನೀ ದಿವ್ಯ ಜ್ಞಾನಿ ಆಗಬೇಕಾದ್ರೆ ಸತ್ಯದ ಸಂಘ ಮಾಡು. ಬೆಣ್ಣಿ ಬೆಣ್ಣಿ ಎಲ್ಲಿಗೆ ಬೇಕು ಅಲ್ಲಿಗೆ ಹೋದ್ರೆ ಕರಗಂಗಿಲ್ಲ. ಬೆಂಕಿದ ಸಾವಾಸ ಮಾಡ್ತಂದ್ರೆ ಬೆಣ್ಣೆ ಕರಗ್ತದ. ಒಯ್ದು ಬರ್ಪಿನ ಮೇಲೆ ಇಟ್ರೆ ಬೆಣ್ಣೆ ಕರಗ್ತದ? ಬೆಣ್ಣೆ ಕರಗಿ ತುಪ್ಪ ಆಗಬೇಕಾದ್ರೆ ಹೆಂಗೆ ಅಗ್ನಿಯ ಸಾವಾಸ ಮಾಡಬೇಕು. ಅಗ್ನಿ ಸಾವಾಸ ಗುರುಚರಣದಲ್ಲಿ ಎಲ್ಲವೂ ಅದ. ಅದಕ್ಕೆ ಹೇಳ್ತೀನಿ, ಜ್ಞಾನಿಯ ಗುಣ ಬ್ಯಾರೆ, ಅಜ್ಞಾನಿಯ ಗುಣ ಬ್ಯಾರೆ. ಅದು ಹೆಂಗ ಅಂದ್ರೆ, ಕುದುರೆ ಕತ್ತಿ ಒಂದೇ ಕಡೆಗೆ ಮೈತೀವಂತ. ಕುದುರೆ ಕತ್ತಿ ಎರಡು ಪ್ರಾಣಿ ಒಂದೇ ಕಡೆಗೆ ಮೈತಾವ. ಕತ್ತಿ ಅಗಸರವ ಅದ್ರ ಮೇಲೆ ಬಟ್ಟೆ ಹಾಕೊಂಡು ಅಗಸರವ ಕತ್ತಿ ಒಯ್ತಾನ. ಕತ್ತಿ ಏನು ಮಾಡ್ತದ? ಅಗಸನ ಬಟ್ಟೆ ಹೊತ್ತು ಸಾಯ್ತದ. ಕುದುರೆ ಹಂಗಲ್ಲ, ತನ್ನ ರಾಜನನ್ನ ಕಾಯ್ತದ. ಯಾವಾಗ ನನ್ನ ರಾಜ ಮ್ಯಾಲ ಕೂಡ್ತಾನ, ನಾ ಹೆಂಗೆ ಹೋಗಲಿ ಅಂತ ತೇಜ ಅಂತಾರದಕ್ಕೆ. ತೇಜ ತೇಜ ತನ್ನ ರಾಜನನ್ನ ಕಾಯ್ತದೆ. ಸಮುದ್ರದೊಳಗ ಉಪ್ಪುನು ಹುಟ್ಟುತ್ತದ, ಮುತ್ತುನು ಹುಟ್ಟುತ್ತದ. ಒಂದೇ ತವಲೆ ಹುಟ್ಟ್ಯಾವ ಎರಡು. ಉಪ್ಪು ಕರಗಿ ನೀರಾಗ್ತದ, ಮುತ್ತ ಹಂಗೆ ಉಳಿತದ. ಮುತ್ತು ಸಮುದ್ರದಾಗೆ ಹುಟ್ಟ್ಯಾವ. ಹುಟ್ಟಿದ್ದು ಒಂದೇ ತವಲೆ ಆದ್ರೂ ಕೂಡ ಬದಲಿಯವ ಬದಲಿಯವ. ಅದಕ್ಕೆ ಜ್ಞಾನಿಯ ಗುಣ ಬ್ಯಾರೆ, ಅಜ್ಞಾನಿಯ ಗುಣ ಬ್ಯಾರೆ. ಇಬ್ಬರು ಒಂದೇ ತಾಟ್ನಾಗ ಉಣ್ತಾರಂದ್ರೆ ಅಲ್ಲ. ಅಜ್ಞಾನಿ ಏನು ಮಾಡ್ತಾನಂದ್ರೆ ಅಲ್ಲೇ ನಿಂದ ಮಾತಾಡ್ಕೊಂತ ಆ ಹುಟ್ಟದೆ ಎದ್ರಾಗ ಹುಟ್ಟಿರ್ತಾನ, ಅಜ್ಞಾನದಾಗ ಹುಟ್ಟಿರ್ತಾನ.
ಎಮ್ಮಿ ಬರೇ ನೀರು ಕುಡಿಯಲ್ಲದು, ಆ ಗುಂಡದಾಗ ಹೋಗಿ ಅಲ್ಲೇ ಒದ್ದಾಡಿ ಆ ಗುಂಡದಂದಿಟ್ಟು ಕೆಸರು ಹಚ್ಕೊಂಡು ಇದ್ದ ನೀರು ಗದ್ದಲು ಮಾಡಿ ಅದು ಎಮ್ಮಿ. ಆದ್ರೆ ಕುರಿ ಹಂಗಲ್ಲ. ಮೇಕೆ ಏನು ಮಾಡ್ತದಂದ್ರೆ ಒಂದು ಹನಿ ನೀರನ್ನು ಹಚ್ಕೊಳ್ಳಲ್ಲದು. ಒಂದು ಹನಿ ನೀರು ಹಚ್ಕೊಳ್ಳಾರ್ದಂಗೆ ನೀರು ಕುಡ್ದು ಹೊರಗೆ ಬರ್ತದೆ. ಹೇಗೆಯೋ ಸಂಸಾರದೊಳಗೆ ಅಜ್ಞಾನಿ ಆದವ ಎಮ್ಮಿ ಹಂಗೆ ಹೊಲಸು ಹಚ್ಕೊಂಡು ಇದ್ದ ನೀರು ಗದ್ದಲ ಮಾಡ್ತಾನ. ಮೇಕೆ ಆದ್ರೆ ಅದು ಆರಾಮ ನೀರು ಕುಡ್ದು ಹೊರಗೆ ಬರ್ತದ. ಸಿದ್ದೇಶ್ವರ ಸ್ವಾಮಿಗಳು ಹೇಳ್ತಾರೆ, ಎಮ್ಮಿ ಆಗಬೇಡ ತಮ್ಮ, ಮೇಕೆ ಹಂಗ ಸಂಸಾರದೊಳಗೆ ನೀ ಕಾಲ ಕಳಿ ಅಂತ ಹೇಳ್ತಾರೆ. ಅದಕ್ಕೆ ಜ್ಞಾನಿಯ ಗುಣ ಬ್ಯಾರೆ, ಅಜ್ಞಾನಿಯ ಗುಣ ಬ್ಯಾರೆ ಅಂತ ಹೇಳ್ತಾರೆ. ಹೀಗಿರುವಾಗ ಯಲ್ಲಾಲಿಂಗ ಮಹಾರಾಜರು ನನ್ನ ಜವಾಬ್ದಾರಿಯನ್ನು ಕಳ್ಕೋಬೇಕು, ನಮ್ಮಪ್ಪ ಶಿವಯೋಗಿ ಮತ್ತೆ ಹುಟ್ಟಿ ಬಂದಾನ, ಸಿದ್ಧಲಿಂಗ ಮುತ್ಯಾಗ ಇದ್ದ ಆಸ್ತಿ ಅವನಿಗೆ ಕೊಟ್ಟು ನಾನು ಆರಾಮಾಗಿರ್ಬೇಕಂದ್ರೆ ಭಕ್ತರು ಆರಾಮಾಗಿರ್ಬಿಡ್ತಾರೆ, ಭಕ್ತರು ಆರಾಮಾಗಿರ್ಬಿಡಂಗಿಲ್ಲ. ಯಪ್ಪ ನಮ್ಮ ಮನೆಗೆ ಬರ್ಬೇಕ್ರಿ, ಇಲ್ಲೋ ನಿಮ್ಮ ಶಿವಯೋಗಿ ಕರ್ಕೊಂಡು ಹೋಗ್ರಿ, ಅಪ್ಪ ಬಂದಾನ, ವಯಸ್ಸು ಭಾಳ ಆಯ್ತು, ಯಪ್ಪ ನೀವೇ ಬರ್ಬೇಕ್ರಿ. ಅಷ್ಟು ವಯಸ್ಸಾದ್ರೂ ಕೂಡ ಯಾವತ್ತೂ ಕೂಡ ಕೈ ಮೇಲೆ ಕೈ ಇಟ್ಕೊಂಡು ಕೂತವ್ರು ಅಲ್ಲೇ ಅವರು. ಅವ್ರ ಮುಖ ತೆಳಗೊಮ್ಮನು ನೋಡಿಲತ್ರಿ, ಬರೀ ಆಕಾಶಕ್ಕಿತ್ತ ನಿಗಾ. ಯಾರ್ದು ಚರಿತ್ರೆ ನಾಯಕ ಎಲ್ಲ ಲಿಂಗ ನೆಲಕ್ಕೊಮ್ಮನು ನೋಡಿಲ್ಲ, ಬರೇ ಮ್ಯಾಗ್ ಬರೇ ಮ್ಯಾಗ್. ಗೋವಾದ ಭಕ್ತರು ಕರ್ಲಿಕ್ಕೆ ಬಂದರು, ಯಪ್ಪ ನಿಮಗೆ ವಿಮಾನದಾಗ ಕರ್ಕೊಂಡು ಹೋಗ್ತೀವಿ. ಒಬ್ಬ ಭಕ್ತ ವಿಮಾನದಾಗ ಹೋಯ್ತಾನ, ರೈಲ್ವೆದಾಗ ಹೋಯ್ತಾನ, ಗಾಡ್ಯಾಗ ಹೋಯ್ತಾನ, ಎತ್ತಿನ ಬಂಡ್ಯಾಗ ತಿರುಗಾಡ್ಯಾನ, ಪಾದ ಯಾತ್ರೆ ಮಾಡ್ಕೊಂಡು ತಿರುಗಾಡ್ಯಾನ. ಏ ನನಗೆ ನೀವು ಗೋವಾದವರು ಯಾವಾಗ ನನಗೆ ವಿಮಾನಕ್ಕೆ ನೀವು ಕರ್ಕೊಂಡು ಹೋಗ್ತೀರಿ, ಬೆಳಗಾವಲಿಂದ ವಿಮಾನಕ್ಕೆ ಕರ್ಕೊಂಡು ಹೋದ್ರಂತ ವಯಸ್ಸಾಗ್ಯದಪ್ಪ ನಿಮಗೆ ವಿಮಾನದಾಗ ಕುಂಡ್ರಸ್ಕೊಂಡು ಹೋಗ್ತೀವಂತ ಭಕ್ತರ್ರಿ. ಭಕ್ತರ ಭಕ್ತಿಗೆ ಭಗವಂತ ಸಣ್ಣವಾಗ್ತಾನ. ಭಕ್ತಿ ಪಾಶ ಕಟ್ಟಿ ಹಾಕ್ರಿ ನೀವು ಯಾಕಡೆ ಹೋಗಂಗಿಲ್ಲ. ಇಲ್ಲಿ ಎಲ್ಲ ಲಿಂಗ ಸಿದ್ಧಲಿಂಗ ಮುತ್ಯ ನೀನೇ ಅಂತೇಳಿ ಅವ್ರಿಗೆ ಕೊಟ್ರೆ ಮಂದಿ ಬಿಡಲಾಗ್ಯದ. ವಿಮಾನಕ್ಕೆ ಕರ್ಕೊಂಡು ಹೋದ್ರಂತ ಎಲ್ಲ ಕರ್ನಾಟಕ ಜನ ಅಲ್ಲೆಲ್ಲರೂ ಇವ್ರಿಗೆ ವೈಭವದಿಂದ ಅಲ್ಲಿ ಕರ್ಕೊಂಡು ಹೋಗಿ, ಯಪ್ಪ ನಮ್ಮ ಮನೆಗೆ ಬರ್ನ, ಯಾರ ಮನೆಗೆ ಬರಂಗಿಲ್ಲ, ನಂದೇ ಆಗಿರ್ತಕ್ಕಂಥ ಒಂದೊಂದು ಜಾಗ ಅದ, ಎಲ್ಲಿ ಬರ್ರಿ ಅಂತೇಳಿ ಕರ್ಕೊಂಡು ಹೋಗಿ ಅವ್ರು ಎಲ್ಲಿ ಕುಂತಾರ ನೋಡ್ರಿ, ಆ ಕಲ್ಲಿನ ಮೇಲೆ ಕುಂತ್ರಂತ, ಇದೇ ನನ್ನ ಜಾಗ ಅಂತೇಳಿ ಕುಂತರು. ಇವತ್ತ ಆ ಜಾಗ ಶ್ರೀಮಠ ಆಗ್ಯದ, ಮುಗುಳ್ಕೋಡ ಶಾಖಾ ಮಠ ಗೋವಾದಾಗದ.
ಗೋವಾದೊಳಗೆ. ಏ ಇದಿಟ್ಟೆಲ್ಲ ಕಣ್ಣಿಗೆ ಕಾಣ್ತದ, ಮಠ ಆಗ್ಬೇಕು ನೋಡು ಅಂದ್ರಂತ. ಯಪ್ಪ ನಿಮ್ಮ ಆಶೀರ್ವಾದ ಇದ್ದರೆ ನಾವೆಲ್ಲರೂ ಕರ್ನಾಟಕದವ್ರು ಇದ್ದೀವಿ, ನಾವು ಮಾಡ್ತೀವಪ್ಪ, ನೀವೇನು ಹೇಳ್ತೀರ ಅದು ಮಾಡ್ತೀವಿ ಅಂತೇಳಿ ಗುಂಪ ಹಾಕ್ರಿ ಅಂತೇಳಿ ಮೊದಲು ಗುಂಪ ಹಾಕ್ಯಾರ. ಇನ್ನೂ ಅಲ್ಲಿ ಆದ ಗೋವಾದಾಗ ರೀ. ನಾನು ಹೇಳೋದು ಕರ್ನಾಟಕ, ಗೋವಾ, ಆಂಧ್ರ, ಮಹಾರಾಷ್ಟ್ರದಾಗ ಅವ್ರ ಮಠಗಳು 360 ಮಠ ಅವ. ದಿನ ಒಂದು ಮಠಕ್ಕೆ ಹೋದ್ರೆ ಒಂದು ವರ್ಷ ಆದ್ರೆ ಮುಗಿಯಲ್ಲ. ಇವ್ರ ಕೈ ಮೇಲೆ ಈಗ ಬಂದಾರಲ್ಲ, ಇವ್ರ ಕೈ ಮೇಲೆ ಅನೇಕ ಆಗ್ಯಾವ. ತೆಲಂಗಾಣದಾಗ ಮತ್ತೆ 11 ಮಠಗಳು ಮಾಡ್ಯಾರ ಇವ್ರು ಬಂದ ಬಳಕ. ಹೇಳ್ತಾರೆ ಯಲ್ಲಾಲಿಂಗ ಮಹಾರಾಜರು, ಏಯ್ ನನಗೆ ವಿಮಾನದಾಗ ತಂದಿರಿ ನೀವು, ಎಂಥ ಭಕ್ತರಿದ್ದೀರೋ, ನಾವು ವಿಮಾನ ನೋಡಿದ್ದಿಲ್ಲ, ವಿಮಾನದಾಗ ನಾನು ಒಮ್ಮನೂ ಕುಂತಿದ್ದಿಲ್ಲ, ನನಗೆ ಕರ್ಕೊಂಡು ಬಂದಿರ ಅಂದ ಬಳಕ ಇಲ್ಲೇನು ನಾನು ಕುಂಡ್ರಸಿರಲ್ಲ. ವಿಮಾನೇ ಇಲ್ಲಿಂದ ನಿತ್ಯ 5 ನಿಮಿಷಕ್ಕೊಂದು ವಿಮಾನ ಹಾರಿ ಹೋಗ್ಬೇಕು. ಅವಾಗ ಅಲ್ಲಿ ಇದ್ದಿದ್ದಿಲ್ಲ ವಿಮಾನ ನಿಲ್ದಾಣ, ಭಾಳ ದೂರ ಇತ್ತತ್ತ. ಗೋವಾದ ವಿಮಾನ ನಿಲ್ದಾಣ ಭಾಳ ದೂರ ಇತ್ತು. ಈಗ ಮಠದ ಬಾಜುನೇ ವಿಮಾನ ನಿಲ್ದಾಣ ಆಗ್ಯದ ಅಲ್ಲಿ ಗೋವಾದಾಗ. ಭಕ್ತರೇ, ನನಗೆ ವಿಮಾನದಾಗ ತಂದಿರಂದ್ರೆ ನಿತ್ಯ ಹಕ್ಕಿ ಹಾರ್ದಂಗೆ ಹಾಕ್ತಾವ, ಪಕ್ಷಿ ಹಾರ್ದಂಗೆ ಹಾರ್ತಾವ ಅಂತಾರ. ನಾ ಅಲ್ಲಿ 21 ದಿನ ಪುರಾಣ ಹೇಳಕ್ಕೆ ನಾ ಹೋಗಿನಿ. ಹೋದರ್ಷ ಯಶವಂತ ಗವಾಯಿ ಮತ್ತು ರಾಜು ತಬಲಾ ನಾವು ಹೋಗಿವಿ. ಹಿಂಗೊಂದು ಪವಾಡ ಹೇಳೋದ್ರಾಗೆ ಬುಯ್ ಎಲ್ಲರೂ ಬಂದಾಗ ಹಿಂಗೆ ನೋಡೋರು ಎಲ್ಲರು. ಮತ್ತೆ ಒಮ್ಮೆ ಜೇ ಹೊಡೆಯೋರು ಮತ್ತೆ ಬುಯ್ ಏಯಪ್ಪ ಅಂದ್ರ. ಅವರೆಲ್ಲ ಭಾಳ ಒಳ್ಳೆ ಜನ. ಇಲ್ಲಿಂದ ದುಡ್ಲಿಕ್ಕೆ ಹೋದವರು. ಆ ದುಡ್ದಿದ ಕೂಲಿಲೇ ಎಲ್ಲ ಲಿಂಗರಂತಾರೆ, ಶ್ರೀಮಂತ ರೊಕ್ಕ ತೋಬ್ಯಾಡ್ರಿ, ನನ್ನ ಮಠಕ್ಕ ದಿನ 1 ರೂಪಾಯಿ ತೆಗೆದಿಡ್ರಿ, ನೀವು 1 ರೂಪಾಯಿ ತೆಗೆದಿಡ್ರಿ, 1 ಲಕ್ಷ ನನ್ನ ಲಕ್ಷ ನಿಮ್ಮ ಮೇಲೆ ಇರ್ತದ, ವರ್ಷಿಗೆ 1 ಲಕ್ಷ ನಿಮಗೆ ಹೆಚ್ಚಿಗೆ ಕೊಡ್ತೀನಿ ಅಂತಂದಾರ. ಅವ್ರೇನು ಜೋಪಡೆಯಾಗಿದ್ದರು ಮೊದಲ, ಈಗ ಮನೆ ಕಟ್ಕೊಂಡು ಪ್ರತಿಯೊಂದು ಮನೆಗೆ ಹೋಗ್ರಿ, ಎಲ್ಲ ಲಿಂಗ ಇಲ್ಲಾರ್ದೆ ಬಾಯಾಗ ನೀರು ಹಾಕಂಗಿಲ್ಲ ಗೋವಾದೊಳಗೆ. ಆ ಏರಿಯಾ ಯಾಕೆ ಹೇಳಕತ್ತೀನಿ, ಚರಿತ್ರೆ ನಾಯಕಂದ ಭಾಳ ಪವಾಡ ಅದಾವ, ಗೊತ್ತಿದ್ದ ಪವಾಡಗಳು ಅದಾವ, ಸ್ವಲ್ಪ ಗೊತ್ತಿಲ್ಲಾರ್ದ ಪವಾಡಗಳನ್ನು ನಿಮಗೆ ತಿಳಿಸೋ ಪ್ರಯತ್ನ. ಯಾಕಂದ್ರೆ ನಾನು ಅಲ್ಲಿ ಹೋಗಿ ಬಂದೀನಿ. ಎಲ್ಲ ಲಿಂಗ ಮಹಾರಾಜರು ಆಶೀರ್ವಾದ ಮಾಡಿ ಬಂದರು. ಏ ನಿಮಗೆ ಅನ್ನ ನೀರ ಸಂಪತ್ತು ಯಾವುದು ಕಡಿಮೆ ಬೀಳಲೋ, ಏ ಸಿದ್ಧಲಿಂಗ ಮುತ್ಯನ ಜಂಡ ಹಾರಿಸ್ರಿ ಅಂತೇಳಿ ಕಂಬಳಿ ಜಂಡ ಅಲ್ಲಿ ಹಾರಿಸಿ ಬಂದಾರೆ ಪುಣ್ಯಾತ್ಮರೇ. ಮುಂದೇನಾಯಿತು ಅಂತ ಕೇಳಿದ್ರೆ ಮತ್ತೆ ಮುಗುಳು ಕೊಡಕ್ಕೆ ಬಂದರು. ಒಬ್ಬಕ್ಕೆ ಬಡವು ಹೆಣ್ಮಗಳು ಬರ್ತಾಳ, ನಾಗಮ್ಮ ಆಕಿನ ಹೆಸರು. ಗುರುದೇವ ಎಲ್ಲ ಲಿಂಗ ಹಾಲು ತುಪ್ಪದ ನನ್ನ ತವರ, ಗಂಡನ ಮನೆಯಲ್ಲಿ ಗಂಜಿಗೂ ಗತಿ ಇಲ್ಲ. ಹಾಲು ತುಪ್ಪದ ಹೊಳೆ ಹರಿತದ ನನ್ನ ತವ್ರ ಮನ್ಯಾಗ, ಕೊಟ್ಟ ಮನ್ಯಾಗ ಉಳ್ಳಕ್ಕೆ ಗಂಜಿ ಇಲ್ಲ. ನನ್ನ ತವ್ರ ಮನ್ಯಾಗ ಅಣ್ಣ ತಮ್ಮ ಅಕ್ಕ ತಂಗಿ ನನಗಿಟ್ಟು ಪ್ರೀತಿ ಮಾಡಿ ಬೆಳೆಸ್ಯಾರ. ಆ ಸುಖ ನಾ ಇಲ್ಲಿ ಉಳ್ಳಿಲ್ಲ. ಗುರುದೇವ, ಬೇಡದವರಿಗೆ ಬೇಡಿದ ಕೊಟ್ಟಿ ಅಂತ ನಮ್ಮಪ್ಪ, ನಾನು ನಿನಗೇನೇನೂ ಬೇಡಂಗಿಲ್ಲ, ನನಗೇನೂ ಬೇಡಂಗಿಲ್ಲ, ನೀನು ಒಂದು ಸಾರಿ ನನ್ನ ಮನೆಗೆ ಪಾದ ಹಾಕು. ನಿನ್ನ ಪಾದ ನನ್ನ ಮನ್ಯಾಗ ಬಿತ್ತು ಅಂದ್ರೆ ದಿನ ನಿನ್ನ ಫೋಟೋ ನೋಡ್ಕೊಂತ ಪೂಜಾ ಮಾಡ್ಕೊಂತ ಅದ್ರಾಗ ನಾ ಮೈ ಮರೆತು ಬಿಡ್ತೀನಿ. ನಮ್ಮಪ್ಪ, ನಂಗೆ ಐಶ್ವರ್ಯ ಬೇಡ, ನನಗೆ ರೊಕ್ಕ ಬೇಡ, ನನಗೇನೂ ಬೇಡ ಯಪ್ಪ, ನಿನ್ನ ಫೋಟೋ ನೋಡ್ಕೊಂತ ನೀ ಎಲ್ಲಿ ಕುಂತು ಬರ್ತಿ ಹೇಳು, ಅಲ್ಲೇ ನಿನ್ನ ಫೋಟೋ ಇಟ್ಟು ಪೂಜೆ ಮಾಡ್ತೀನಿ. ಯಪ್ಪ, ಬಡವ ಇದ್ದೀನಿ, ಬಡತನದ ಯಪ್ಪ, ನಿನ್ನ ಕೊಡ್ಲಕ್ಕೆ ನನ್ನ ಬಳಿ ಚಾರಣ್ ರೊಕ್ಕನೂ ಇಲ್ಲ. ಹೆಂಗದ ನೋಡ್ರಿ, ಮನುಷ್ಯಾಗ ಬಡತನ ಇರಬಾರ್ದ್ರಿ. ಬಡತನಕ್ಕೆ ಬಂಧುಗಳು ಭಾಳ ಇರಂಗಿಲ್ಲ ಅಂತ, ಬಡತನಕ್ಕೆ ಬೀಗರು ಭಾಳ ಮಂದಿ ಇರಂಗಿಲ್ಲ. ಶ್ರೀಮಂತ ಇರ್ಬೇಕು, ಎಕ್ಕಡದ್ರೆ ಬೀಗಸ್ತಾನ ಹಚ್ತಾರ. MLA ಅವ್ರು ನಮ್ಗೆ ಬೀಗರೇ ಆಗ್ಬೇಕ್ರಿ ಒಳಗಿಂದೆ. MLA ಅವರು, MP ಎಕ್ಕಡದ್ರೆ ಬೀಗಸ್ತಾನ ಹಚ್ತಾರ. ಆದರೆ ಬಡತನದಾಗ ಎದುರು ಹೊಂಟ್ನಂದ್ರೆ ಏನಾರ ಕೇಳಂಗಾನ ಅಂತೇಳಿ ಈ ಕಡೆ ಹೋಗೋ ಮಂದಿ ಭಾಳ. ಗುರುವೇ, ನನ್ನವರನ್ನವ್ರು ಯಾರೂ ಇಲ್ಲ, ನೀ ಬಂದು ನಮ್ಮ ಮನ್ಯಾಗ ಪಾದ ಇಟ್ಟು ಹೋಗು, ನೀ ಎಲ್ಲಿ ಪಾದ ಇಡ್ತಿ ಅಲ್ಲಿ ಒಂದು ಫೋಟೋ ಇಟ್ಟು ನಿನ್ನ ಫೋಟೋ ನೋಡಿ ಜೀವನ ಮಾಡ್ತೀನಿ ಅಂಥೇಳಿ ಕರ್ಕೊಂಡು ಹೋಗ್ಬೇಕತ್ ಬಂದಾಳ. ಎಲ್ಲ ಲಿಂಗ ಅಂದರು, ಬಡವ್ರು ಕರೆದ್ರೆ ಮೊದಲು ಹೋಗ್ತಿದ್ದತ್ತ ಪುಣ್ಯಾತ್ಮ. ಅದಕ್ಕೆ ಈಗ ಕುರುಬ ಜನಾಂಗದಲ್ಲಿ ಹುಟ್ಟಿದ್ರು ಕೂಡ ಹಾಲು ಮತ್ತದ ಹಾಲು ಕುಡಿದು ಕುಸ್ತಿ ಆಡಿದ ಎಲ್ಲಪ್ಪ ಭವಬಂಧನದ ಕುಸ್ತಿ ಅವ ಏನು ಮಾಡ್ದ, ಜಂಗಮರ ಜಗಲಿ ಮೇಲೆ ಪೂಜೆ ಮಾಡ್ತಾರ್ರಿ. ಎಂಥ ಭಕ್ತಿ, ಎಂಥ ಇದು ಮಾಡ್ಯಾನವ ತಪಸ್ಸು. ಆಯ್ತು ಬರ್ತೀನಿ ಬರ್ತೀನಿ ಅಂದರು. ಭಾಳ ಹಿಗ್ಗೈತ್ರಿ ಹಾಂಡೆ ಹಾಲು ಕುಡ್ದಷ್ಟು. ಹೋದಳು ಮನೆಗೆ. ಮನೆಗೆ ಹೋಗುವಾಗ ಅಲ್ಲಿಬ್ಬರು ಮೂವರು ಹೊಂಟಿರತ್ತೆ. ಎಲ್ಲಿಗೆ ಹೋಗಿದಿ? ಮುತ್ಯಾನ ಮಠಕ್ಕೆ ಹೋಗಿದ. ಎದಕ್ಕೆ ಹೋಗಿದಿ? ಎಲ್ಲ ಲಿಂಗ ಮುತ್ಯ ಬರ್ತೀನಂದಾನ, ನಾಳೆಗೆ ನಾಳೆಗೆ ಬರ್ತಾನಂತ. ಏ ಹುಚ್ಚಿ, ಅವ ಮುತ್ಯ ಬಂದಂದ್ರೆ ಅವನ ಹಿಂದೆ 1000 ಮಂದಿ ಬರ್ತದ, ಅವರಿಗೆಲ್ಲ ನೀವು ಊಟ ಮಾಡಿ ಹಾಕ್ತಿ, ನೀರು ಕುಡ್ಲಿಕ್ಕಾಗಲ್ಲ ನಿನಗೆ ನೀರ.
ಯಲ್ಲಾಲಿಂಗ ಮಹಾರಾಜರಿಗೆ ಯಾಕೆ ಹೇಳಕ್ ಹೋಗಿದ್ದು ಹುಚ್ಚಿದ್ದೇನಂತೇಳಿ ಅವ ಅಂದ, ತಲೆಯಾಗ ತುಂಬ್ತಾನ್ರಿ. ಅವಾಗ ಅಕ್ಕಿ ಅಂದಳು, ಗುರು ಒಬ್ಬ ಬಂದ್ರೆ ಸಾಕು ನನಗೆ, ನನಗೆ ಒಲದು ನಕ್ಕೋತ ಬರ್ತೀನಿ ಅಂದಾನ, ಬಂದೇ ಬರ್ತಾನೆ ನನ್ನ ಮುತ್ತೆ ನನ್ನ ಮನೆಗೆ ಅಂತೇಳಿ ಮನೆಗೆ ಹೋಗಿ ಅದು ಏನದರಿ ಹಿಂಗೆ ಅಕ್ಕಿನ ಮನ್ಯಾಗ ಹೋಗತನ ಹಿಂಗೆ ಹಿಡಿ ಹಿಂಗೆ ಹಿಡ್ತಾಳಲ್ರಿ, ಒಂದು ಹಿಡಿ ಅಷ್ಟೇ ಅಕ್ಕಿ ಅವ. ಬಡತನ ಮನೆ ಒಂದೇ ಹಿಡಿಯವ ಹಿಂಗೆ. ಆ ಹಿಡಿ ಇದ್ದಷ್ಟೇ ಅನ್ನ ಮಾಡ್ಯಾಳ, ಇಟ್ಟೆ ಬೊಗಣ್ಯಾಗ ಅನ್ನ ಮಾಡ್ಯಾಳ, ಸಾರು ಮಾಡ್ಯಾಳ, ಗಡಿಗೆ ತುಂಬಿಟ್ಟಾಳ ನೀರ, ಕೈಕಾಲು ಮುಖಕ್ಕೆ ಗಡಿಗೆ ಬ್ಯಾರೆ, ಕಂಬಳಿ ಹಾಸ್ಯಾಳ, ಮುತ್ತೆ ಬರ್ತಾನ ದೀಪತ್ತಿ ಹಚ್ಕೊಂಡಾಳ, ಭಂಡಾರ ಹಚ್ಕೊಂಡಾಳ, ಕಾಯ್ಕೋತ್ ಕೂತಾಳ. ಮುತ್ತೆ ಈಗ ಬರ್ತಾನ, ಆಗ ಬರ್ತಾನ, ಆಗ ಬರ್ತಾನ ಅಂತೇಳಿ ಒಂದು ತಾಸಾಯ್ತು ಅಡುಗೆ ಮಾಡಿ, ಮುತ್ತೆ ಬರಲಿಲ್ಲ. ಒಬ್ಬ ಹುಡುಗ ಕಳಿಸಿದಳು, ಆ ಹುಡುಗನು ಆ ಕಡೆ ಆದ, ಬರಲಿಲ್ಲ ವಾಪೀಸ. ಮುತ್ತೆ ಬರ್ತಾನ ಇಲ್ಲ. ಮತ್ತೆ ಒಳಗೊಂದು ಚಿಂತಿ, ಬಡವ್ರ ಮನೆಗೆ ಬರ್ತಾರೋ ಇಲ್ಲೋ, ನಾ ಸುಮ್ಮನೆ ಪಾಪ ಹೋಗಿ ಅವ್ರಿಗೆ ಡಿಸ್ಟರ್ಬ್ ಮಾಡಿದೆ ಅನ್ನಲ್ರಿ ಅಂತಾರೆ. ಒಂದು ವಿಚಾರ ಬರಲ್ಲ, ನಾ ಸಾವಿರ ವಿಚಾರ ಬರ್ತಾವ. ನಂದೆಂಥ ಕೋಡಿ ಜನ್ಮ ಅಂತ ದೊಡ್ಡ ಮುತ್ಯಾಗ ನಾ ಕರ್ಲಿಕ್ಕೆ ಹೋದ. ಈಕಿನ ಚಿಂತಿ ಒಂದಲ್ಲಿ ಯಾಡ್ರಿ, 10 ಹಲವಾರು ಚಿಂತಿ ಹೊಂಟು ಬರೋದ್ರಾಗೆ ಸಿದ್ಧಲಿಂಗ ಮಹಾರಾಜ್ ಕಿ ಜೈ ಶಬ್ದ ಕೇಳಿಸ್ತು, ಹೊಂಟು ಜನ, ಹೊಂಟು ಜನ. ಯವ್ವ ಮುತ್ಯಾರು ಬಂದಂಗೆ ಕಾಣ್ತಾರೆ. ಹೊರಗೆ ಬಂದು ನೋಡ್ತಾಳ, ಅಯ್ಯವ್ವ ಹ್ಯಾಂಗೆ ಮಾಡ್ಲಿ ಅಂದಳಕಿ. ಯಾಕ 1000 ಮಂದಿ ಹೊಂಟಾರ ಮುತ್ಯನ ಸಂಗಾಟ. ಯವ್ವ ಅವ ಹೇಳಿದ್ದು ಖರೆ ಆಯ್ತು, ಅಪ್ಪ ಹ್ಯಾಂಗ ಮಾಡ್ಲಿ ಯವ್ವ ಅನ್ನಲ್ರಿ ನೀವು. ಯಾರ್ಯಾರೇ ಬಂದ್ರೆ ಎಷ್ಟು ಮಂದಿ ಬಂದಾರ, ಎಷ್ಟು ಕಪ್ ಬೇಕು ಚಾ, ಅವ್ರು ಎಷ್ಟು ಬಂದ್ರೆ ಅಷ್ಟೇ. ನಿಮ್ಮ ಕೈ ಎಷ್ಟು ಕರೆಕ್ಟ್ ಇರ್ತಾವ, 5 ಕಪ್ ಅಂದ್ರೆ 5 ಕಪ್ ಕರೆಕ್ಟೇ ಮಾಡಿರ್ತೀರಿ ನೀವು. ಎಣಸಿ ಹಾಕಿರ್ಲ, ಹಿಂಗೆ ನೀರು ಹಾಕಿದ್ರೆ ಅಷ್ಟೇ, ಹಾಲು ಅಷ್ಟೇ ಹಾಕ್ಬೇಕು, ಸಕ್ಕರೆ ಹಾಕ್ಬೇಕು, ಪತ್ತಿ ಹಾಕ್, ಬರೋಬ್ಬರಿ. ನಮ್ಮ ಹೆಣ್ಮಕ್ಳು ಹೆಂಗದ ನೋಡ್ರಿ, ಅಳತಿ ಮಾಡಿ ಹಾಕಿದ್ರು ಅಳತಿ ಹೆಚ್ಚು ಕಮ್ಮಿ ಆಗ್ಬೋದು, ನೀವು ಮಾಡಿದ್ದು ಕರೆಕ್ಟಾಗಿರ್ತದೆ. ಆದ್ರೆ ಒಂದು ಹಿಡಿ ಅನ್ನ ಮಾಡೀನಿ, ನಾ ಹ್ಯಾಂಗೆ ಮಾಡಲಿ ಯವ್ವ, ಈಸ್ ಮಂದಿ ಹ್ಯಾಂಗೆ ಬಂದು ಅಕ್ಕಿ ಒಳಗೆ ಸುಮ್ಮನೆ ಯಾರೇ ಕರ್ದಿನಲ್ಲ ಅಂದಂಗೆ ಮತ್ತಾಗ್ಲಕತ್ತು. ಒಳಗೊಮ್ಮೆ ಹೊರಗೊಮ್ಮೆ ಒಳಗೊಮ್ಮೆ ಹೊರಗೊಮ್ಮೆ ಬರೋದ್ರಾಗೆ ಹಂಗೆ ಒಳಗೆ ಬಂದು ಮುತ್ಯ 7 ಫೀಟ್ ಇದ್ದ, ಕೊಂಪಿ ಇತ್ತು ಆಕಿಂದು. ಹಿಂಗೆ ಬಾಗತನ ಇನ್ನ ಬಾಗ್ರಿ ಇನ್ನ ಬಾಗ್ರಿ ಅತ್ತಾವ. ಎಲ್ಲಿ ಬಾಗಬೇಕ್ರಿ? 7 ಫೀಟನ ಮುತ್ಯ ಕುಂತೆ ಹೋದ್ರತ್ತ ಅವ್ರ ಮನ್ಯಾಗ ಒಳಗೆ. ಅವ್ರು ಭಾಳ ಚಂದ ಹೇಳ್ತಾರೆ. ಇವತ್ತು ಅವ್ರ ಮಕ್ಕಳು ಸಾಫ್ಟ್ವೇರ್ ಇಂಜಿನಿಯರ್ ಅವ, ಅವ್ರ ಮನೆಗೇನು ಹೋಗಿದ್ನಲ್ಲ ಮುತ್ಯ, ಅವ್ರ ಮಕ್ಕಳು ಸಾಫ್ಟ್ವೇರ್ ಇಂಜಿನಿಯರ್ ಅದಾರ. ಅವರು ಅಲ್ಲಿ ಎಲ್ಲಿ ಬೆಂಗಳೂರದೊಳಗೆ ಅವು ಬಿಲ್ಡಿಂಗ್ಗಳವಲ್ಲ, ಆ ಬಿಲ್ಡಿಂಗ್ ಒಳಗೆ ಮಾರ್ಕ್ ಹಾಕ್ತಾರೆ. ಇರ್ಲಿಕ್ಕೆ ಕೊಂಪಿ ಇದ್ದಿದ್ದಿಲ್ಲ, ಮಾರ್ಕೋಟ್ ಹಾಕ್ಲಿಕ್ಕೆ ಇಂಜಿನಿಯರ್ ಮಾಡ್ಲಿಕ್ಕೆ ಅವ್ರ ಮನೆಗೆ ಹೋಗ್ಯಾ ನೀವ.
ನನ್ನ ಬಲ್ಲಿ ಅದಾರೆ ಅವ್ರ ಅಡ್ರೆಸ್, ಅವ್ರ ಮನೆಗೆ ಹೋಗಿ ಬಂದೀನಿ ನಾನು. ಯಾಕೆ ಹೇಳಕತ್ತೀನಂದ್ರೆ, ಈ ಮುಗುಳುಕೋಡ ಪರಂಪರೆಯೊಳಗೆ ಆ ಜಾತಿ ಯಾವ್ದದ ನೋಡಂಗಿಲ್ಲ, ಅವ್ರು ಯಾತ್ರವ್ರ ಅವ್ರು ಬಡವ್ರ ನೋಡಂಗಿಲ್ಲ. ಎಲ್ಲ ಹಿಂಗೆ ಒಳಗೆ ಹೋದ, ಯವ್ವ ಹೊಸವಾಗ್ಯದಂದ. ಆಕಿ ಹೇಳಾಕತ್ತಾಳೆ, ಯಾಕೆ ಅಳಾಕತ್ತಿದಿ? ಅಳಬೇಡ ಅಂದರು. ಯಾಕೆ ಅಳಾಕತ್ತಿದಿ? ಇಲ್ರಪ್ಪ, ಅದು ಹೇಳಪ್ಪ ಇಲ್ಲ ಅಂದಳಕಿ. ಏ ನೀ ಹೇಳಿಲ್ಲ ಅಂದ್ರೆ ನಂಗೆ ಗೊತ್ತಾಗಲ್ಲ ಅಂತ ತಿಳ್ಕೊಂಡೆ, ನಡಿ ಅಡಿಗೆ ಮನ್ಯಾಗ ಅಂದ್ರು ಅವರು. ಅಡಿಗೆ ಮನ್ಯಾಗ ಬಂದು ಎಲ್ಲದ ಈ ಬತ್ತಿ, ಇಲ್ಲದ ತಾ ಕೂಕಮ್ಮ ಈ ಬತ್ತಿ, ಅದಕ್ಕೆ ಪೂಜೆ ಮಾಡಿದ್ರು. ಅದಕ್ಕೆ ಅಡಿಗೆ ಇಟ್ಟೆ ಅದ. ಭಗವಾನಿಗೆ ಪೂಜೆ ಮಾಡಿದ್ರೆ ಹಾ ಉಡಿತಾಯವ್ವ, ನೀ ದ್ಯಾವಮ್ಮಿದ್ದೆ ಯವ್ವ, ಈ ಮುಗುಳು ಕೊಡ್ದಾಗ ದ್ಯಾವಮ್ಮನ ಗುಡಿ ಅದ ರೀ, ನೀ ಸಾಕ್ಷಾತ್ ದ್ಯಾವಮ್ಮಿದ್ದಿ, ಉಣಸ್ ಎಲ್ಲರಿಗೆ ಉಡಿ ವಾಟು. ಆ ಉಡಿ ಹಿಡಿದು ಹಿಂಗೆ ಹಿಡಿದಳಂತ ಬಗೋಣಿ ಬಗೋಣಿ ಹಿಡಿದು ಉಣಸ್ ಎಲ್ಲರಿಗೆ ಅಂತ ಒಂದು ಹಿಡಿ ಅಕ್ಕಿ ಅನ್ನ 1000 ಮಂದಿ ಉಂಡ್ರು ಅದು ಆಟೇ ಇತ್ತು, ಆಟೇ ಇತ್ತು, ಆಟೇ.